ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಒರಟ, ನಾನು ಇದುವರೆಗೂ ದಚ್ಚು ಮಾವನ ಮದುವೆ ಆಗಬೇಕು ಅಂತ ಆಸೆ ಪಡೋಕೆ ಕಾರಣ ಏನು ಗೊತ್ತಾ? ದಚ್ಚು ಮಾವ ಚಾರುನ ಕೇರ್ ಮಾಡೋ ರೀತಿ, ಮುಚ್ಚೋ ಪರಿ, ಕಾಡ್ಸೋ ರೀತಿ ನೀತಿ. ಆದರೆ ಮೊದಲನೇ ಸಲ ನನಗೆ ಆ ರೀತಿ ಕೇರ್ ಮಾಡೋ ಹುಡುಗ ಸಿಗ್ತಿದ್ದಾನೆ ಅನ್ನಿಸ್ತಿದೆ. ಯಾಕೋ ನನಗೆ ನಾವು ನಿಜವಾಗ್ಲೂ ಮದುವೆ ಆಗೋಣ ಅನ್ನಿಸ್ತಿದೆ ಓಟ ಎಂದು ನೇರವಾಗಿ ಹೇಳಿದ್ಲು ಸಾನ್ವಿ. ಅಂದರೆ ಎಂದ ಕಾಳಿ. ಕಾಳಿ, ನನ್ನ ನಿಜವಾಗ್ಲೂ ಮದುವೆ ಆದಮೇಲೂ ಚೆನ್ನಾಗಿ ನೋಡ್ಕೊಳ್ತೀಯಾ? ನನ್ನ ಪ್ರೀತಿ ಮಾಡ್ತೀಯಾ? ನನಗೆ ಕಾಳಜಿ ತೋರಿಸ್ತೀಯಾ ಎಂದು ಕೇಳಿದ್ಲು. ಲಕ್ಕಿ ಚಾರುಗೆ ಖುಷಿಯಾಯಿತು. ಓಟ, ನನಗೆ ನೀನೀಗ ತೋರಿಸ್ತಿರೋ ಪ್ರೀತಿ ಕಾಳಜಿ ಹುಚ್ಚಿಡಿಸ್ತಿದೆ, ಅದನ್ನು ಜೀವನ ಪರ್ಯಂತ ಕೊಡ್ತೀಯಾ ಎಂದು ಕೇಳಿದವಳ ಕಣ್ಣಲ್ಲಿ ನೀರು ತುಂಬಿತ್ತು. ಕೇಳುತ್ತಿದ್ದವನು ಮೌನಿ ಈಗ. ಒರಟ, ನಾನು ಲೈಫ್ ಲಾಂಗ್ ನಿನ್ನ ಪ್ರೀತಿಯಲ್ಲಿ ಮುಳುಗೇಳ್ಬೇಕು, ನಿನ್ನ ಕಾಳಜಿಯಲ್ಲಿ ಖುಷಿಯಾಗಿರ್ಬೇಕು. ನನಗೆ ಹಣ ಆಸ್ತಿ ಬೇಕಿಲ್ಲ, ದಚ್ಚು ಮಾವ ಚಾರುನ್ ಬಿಡೋದು ಬೇಕಿಲ್ಲ, ಚಾರು ದಚ್ಚು ಮಾವ ಇಂದ ದೂರ ಆಗೋದು ಬೇಕಿಲ್ಲ. ಆದರೆ ಚಾರುನ ದಚ್ಚು ಮಾವ ಕೇರ್ ಮಾಡೋ ಹಾಗೆ ನೀನು ನನ್ನ ಕೇರ್ ಮಾಡ್ತೀಯಾ? ನೀನು ಹೇಳ್ದಂಗೆ ಕೇಳಿಕೊಂಡು ನಿನ್ನ ಜೊತೆಗೇ ಇರ್ತೀನಿ. ಪ್ರೀತಿನ ಕೊಟ್ಟು ತಗೊಳ್ತೀಯಾ? ಯಾಕಂದರೆ ನನಗೆ ನೀನು ಇಷ್ಟ ಆಗಿದ್ಯಾ. I love you ಒರಟ ಎಂದವಳ ಮಾತು ಪೂರ್ತಿ ಕೇಳಿಸಿಕೊಂಡನೋ ಇಲ್ವೋ ಎನ್ನುವ ಹಾಗೆ ಮೌನವಾಗಿದ್ದ. ಅವಳಿಗೆ ಬೇರೆ ಹೆಣ್ಣಿನ ಹಾಗೆ ಮುಜುಗರ ಹೆದರಿಕೆ ಇಲ್ವಲ್ಲ ಅನ್ನಿಸಿದ್ದು ಹೇಳಿ ಅಭ್ಯಾಸ. ಅದಕ್ಕೆ ಇನ್ನೊಂದು ಯೋಚನೆ ಮಾಡದೆ ಪ್ರೀತಿ ಬಗ್ಗೆ ಹೇಳ್ತಿದ್ದಾಳೆ. ಹೊರಟ, ಏನಾದರೂ ಮಾತಾಡು. ಇಂಥ ಮನೆ ಹಾಳಿನ ಮದುವೆ ಆಗೋಕೆ ನೀನು ಇಷ್ಟಪಡಲ್ಲ ಅನ್ಸುತ್ತೆ. ನನ್ನ ಪ್ರೀತಿಗೆ ನಾಲಾಯಕ್ಕು ಅಲ್ವಾ? ಆಯಿತು ಬಿಡು. ಆದರೆ ಖುಷಿಯಾಗಿರೋ ದಚ್ಚು ಮಾವ ಚಾರುನ ಏನೂ ಮಾಡಬೇಡ. ನಾಳೆ ನನ್ನ ಕೊಳ್ಳಿಗೆ ತಾಳಿ ಕಟ್ಟು, ಆಮೇಲೆ ಮೊದಲನೇ ರಾತ್ರಿ ಎಲ್ಲಾದರೂ ದೂರ ಹೋಗು ನಿನ್ನಿಷ್ಟದ ಹಾಗೆ ಎಂದು ಅಳುತ್ತಾ ಆಕೆ ಹೇಳುವ ಮುನ್ನವೇ ಅವಳ ರೂಮ್ ಬಾಗಿಲು ಬಡ್ದಿದ್ರು ಯಾರೋ. ಯಾರೋ ಬಾಗಿಲು ತರ್ತಿದ್ದಾರೆ, ಒಂದು ನಿಮಿಷ ಎಂದು ಕಣ್ಣೋಡಿಸ್ಕೊಂಡು ಬಾಗಿಲು ತೆರೆದವಳ ಕಣ್ಣಿಗೆ ಕಾಳಿ. ನೀನಾ ಎಂದು ಮೊಬೈಲ್ನೊಮ್ಮೆ ಅವನನ್ನೊಮ್ಮೆ ನೋಡುವಾಗ, ಈ ಕಾಳಿ ಒಂಟಿ, ಅವನಿಗೆ ಯಾರೂ ಇಲ್ಲ, ಯಾರ ಪ್ರೀತಿನೂ ಸಿಕ್ಕಿಲ್ಲ. ಕೊಟ್ಟು ತಗೊಳ್ಳೋದಾದರೆ ನನಗೇನು ಪ್ರಾಬ್ಲಮ್ ಇಲ್ಲ. ನೀನು ಏನು ಕೊಟ್ಟರು ನಾನು ನಿನಗೆ ಡಬಲ್ ಕೊಡ್ತೀನಿ. ಸೊ ಏನು ಕೊಟ್ಟು ತಗೊಳ್ತೀಯಾ ಎಂದವನ ನೋಡಿ ಕಣ್ತುಂಬಿಕೊಂಡು ನಿಂತಳು. ಹೇಳು, ಪ್ರೀತಿನ ದ್ವೇಷನ ಎಂದ. ಅವನಂತೂ ಅವಳನ್ನ ಅಪ್ಪಿ ತುಂಬ ದಿವಸಗಳಾಗಿತ್ತಲ್ವಾ, ನಾಳೆ ನಡೆಯೋ ಮದುವೆಯಲ್ಲಿ ಎಲ್ಲರೂ ಖುಷಿಯಾಗಿರ್ಲಿ ಎಂದು ಭಾವಿಸಿ ಅವಳ ಬಳಿ ಬಂದಿದ್ದ. ಪ್ರೀತಿ ಎಂದಳು. ಕೇಳಿಸ್ಲಿಲ್ಲ ಎಂದ. ಪ್ರೀತಿ ಎಂದು ಜೋರಾಗಿ ಹೇಳಿದ್ಲು. ಹ್ಞೂ, ಕೇಳಿಸ್ತಿಲ್ಲ ಎಂದ. ಪ್ರೀತಿ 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 ಎಂದು ಅರ್ಚಿದ್ಲು. ಅದೇನಂತೆ ಕಿವಿ ಹತ್ರ ಬಂದು ಹೇಳ ಮನೆ ಹಾಳೆ ಎಂದವನ ಬಳಿ ಬಂದು ತುದಿಗಾಲಲ್ಲಿ ನಿಂತು ಅವನ ಕಿವಿಯಲ್ಲಿ ಇನ್ನೇನು ಪಿಸುಗುಡ್ಬೇಕು ಅವಳನ್ನು ಬಿಗಿದಪ್ಪುವ ಕಾಳಿ, I love you too ಎಂದು ಅವಳ ಪ್ರೀತಿನ ಒಪ್ಪಿದ್ದ. ತಕ್ಷಣ ಅವಳ ಮನಸ್ಸಿಗೆ ಖುಷಿಯಾಯಿತು. ತಾನು ಬಿಗಿ ತಪ್ಪಿದವಳು, I love you ಒರಟ, I love you so much. ನನ್ನ ನಿಜವಾದ ಪ್ರೀತಿ ಪಡೆಯೋಕ್ಕೆ ನೀನು ನನ್ನ ಲೈಫ್ಗೆ ಎಂಟ್ರಿ ಕೊಡಬೇಕಿತ್ತು, I love you ಎಂದು ಹೇಳ್ತಿದ್ದವಳ ಕಣ್ಣಿಗೆ ಚಾರು ಲಕ್ಕಿ ಕಂಡಾಗ ಕಾಳಿಂದ ದೂರ ಸರಿದು ಓಡಿ ಬರುವ ಸಾನ್ವಿ, ಚಾರು, ದಚ್ಚು ಮಾವ, ಪ್ಲೀಸ್ ನನ್ನ ಕ್ಷಮಿಸಿ, ಪ್ಲೀಸ್, ಇನ್ಯಾವತ್ತೂ ನಾನು ನಿಮ್ಮ ಮಧ್ಯೆ ಬರಲ್ಲ. You both are made for each other. ನಾನು ಮಾಡಿರೋ ತಪ್ಪಿಗೆ ಕಾಲಿಗೆ ಬಿದ್ದರೂ ತಪ್ಪಿಲ್ಲ ಎಂದು ಕಾಲಿಗೆ ಬೀಳಬೇಕಿತ್ತು. ಅವಳನ್ನು ತಡೆದ ಲಕ್ಕಿ, ಒಂದೊಂದು ಅಕ್ಕಿ ಕಾಳಿನ ಮೇಲೂ ತಿನ್ನೋರ ಹೆಸರಿರುತ್ತೆ, ಹಾಗೆ ಒಬ್ಬೊಬ್ಬ ಹುಡುಗ ಹುಡುಗಿಯ ಹಣೆಯಲ್ಲೂ ಇಂಥ ವ್ಯಕ್ತಿಗಳದೇ ಹೆಸರು ಕೆತ್ತಿರ್ತಾರೆ ರಾಯರು. ಮದುವೆ ಸ್ವರ್ಗದಲ್ಲೇ ಆಗಿರುತ್ತೆ, ಇಲ್ಲಿ ಸೆಲೆಬ್ರೇಟ್ ಮಾಡಬೇಕು. ಇನ್ನಾದರೂ ನಿನ್ನ ಲವ್ ಜೊತೆಗೆ ಖುಷಿಯಾಗಿರು ಎಂದ. ತಲೆ ಆಡಿಸಿದ್ಲು ಸಾನ್ವಿ. ಕಾಳಿ ಹಾಗೂ ಸಾನ್ವಿ ಒಂದಾಗಿದ್ದು ಇನ್ನಷ್ಟು ಸಂತೋಷದ ವಿಚಾರವಾಗಿತ್ತು ಚಾರುಗೆ. ಸಾನ್ವಿ, ಕಾಳಿ ಅಣ್ಣ ನಿನ್ನ ತುಂಬ ಪ್ರೀತಿಸ್ತಾರೆ, ಅವ್ರ ಪ್ರೀತಿಗೆ ಯಾವತ್ತೂ ಮೋಸ ಮಾಡಬೇಡ, ಖುಷಿಯಾಗಿ ಬಾಳ್ವೆ ಮಾಡು, ಆಲ್ the best ಎಂದು ಚಾರು ಹಾಗೆ ಅವಳ ಪಕ್ಕ ಬಂದು ಅವಳನ್ನು ಬಳಸುವ ಕಾಳಿ, ತಂಗ್ಯವ್ವ, ಇವಳನ್ನು ಹೇಗೆ ಸರಿಯಾದ ದಾರಿಗೆ ಕರ್ಕೊಂಡು ಹೋಗಬೇಕು ಅಂತ ನಂಗೆ ಗೊತ್ತು, ನೀನು ಚಿಂತೆ ಮಾಡಬೇಡ, ಓಟ ಮನೆ ಹಾಳಿಗೆ ಸರಿಯಾದ ಜೋಡಿ ಎಂದು ಅಲ್ವೇನ ಮನೆ ಹಾಳಿ ಎಂದಾಗ ನಕ್ಕಳು. ಮಾರನೇ ದಿವಸ ಮುಹೂರ್ತದ ಸಮಯ ಬಂದೇ ಬಿಟ್ಟಿತ್ತು. ಎಲ್ರಿಗೂ ಎರಡು ಜೋಡಿಗಳ ಮದುವೆ ಕಣ್ಣಿಗೆ ಹಬ್ಬ. ಮದುವೆ ದಿವಸ ಶ್ರೀಕಂಠ ಅವರು ಬಂದರು. ದಿಯಾ ಹಾಗೂ ಚಾರುನ ಅಪ್ಪಿ ಸಂತೋಷಪಟ್ಟು ತಾನು ತಾತ ಆಗ್ತಾ ಇರೋದಕ್ಕೆ ಆನಂದ ಬಾಷ್ಪ ಪೀರಿ ಹರಿಸಿದ್ರು. ಹಾಗೆ ಅಜ್ಜಿ ಅಜ್ಜ ಎಲ್ಲರ ಜೊತೆಗೆ ಮಾತಾಡಿ ಸಂತೋಷಪಟ್ಟರು. ನವವಧುವರರಿಗೆ ಆಶೀರ್ವಾದಿಸಿ ತಮ್ಮ ಕೈಲಾದ ಉಡುಗೊರೆ ಕೂಡ ನೀಡಿ ಹೋದರು. ಐನೂರು ಗಟ್ಟಿಮೇಳ ಗಟ್ಟಿಮೇಳ ಎಂದಿದ್ದೇ ಕ್ಯಾಪ್ಟನ್ ಅಮ್ಮುಗೆ ಕಾಳಿ ಸಾನ್ವಿ ಕೋಳಿಗೆ ಮೂರು ಗಂಟು ಹಾಕೇ ಬಿಟ್ರು. ಲಕ್ಕಿ, ಚಾರು, ಅಜ್ಜ ಅಜ್ಜಿ, ಶೈಲಜಾ, ಉಜ್ವಲ ಮತ್ತವಳ ಗಂಡ, ಶರ್ಮಿಳಾ ಮತ್ತವಳ ಗಂಡ, ಆಕಾಶ್, ದಿಯಾ, ಖುಷಿ ಹಾಗೆ ಇನ್ನಿತರರು ಎಲ್ಲರೂ ಸೇರಿ ಅಕ್ಷತೆ ಹಾಕಿ ಆಶೀರ್ವಾದಿಸಿದ್ರು. ಎರಡೂ ಜೋಡಿ ಹಿರಿಯರ ಪಾದಕ್ಕೆ ಬಿದ್ದು ಆಶೀರ್ವಾದ ಕೂಡ ಪಡೆದ್ರು. ಫ್ಯಾಮಿಲಿ ಫೋಟೋಶೂಟ್ ಮುಗಿಸಿ ಊಟ ಮುಗಿಸಿ ಓಕ್ಲಿ ಆಟವನ್ನು ಖುಷಿ ಖುಷಿಯಿಂದ ಮುಗಿಸಿದ್ರು. ನಂತರ ಹುಡುಗನ ಮನೆಗೆ ಹೋಗಬೇಕಿತ್ತು. ಆದರೆ ಕಾಳಿ ಮತ್ತು ಸಂತು ಇಬ್ಬರು ಬೇರೆ ಊರಿನವರಾದ ಕಾರಣ ಮಾರನೇ ದಿವಸ ಹೊರಡುವಂತೆ ನಿರ್ಧಾರ ಮಾಡಿ ಆ ದಿನ ದೊಡ್ಡ ಮನೆಯಲ್ಲೇ ಉಳಿದ್ರು. ಮೊದಲ ರಾತ್ರಿಗೆ ಆಕಾಶ್ ದಿಯಾಗೆ ರೂಮ್ ತಯಾರು ಮಾಡಲು ಕೆಲಸ ವಹಿಸಿದ್ರು. ಅವರು ರೂಮ್ ಸಿಂಗಾರ ಮಾಡ್ತಿದ್ರು. ರೂಮಿನ ಒಳಗಡೆ ಹಾಸಿಗೆಗೆ ಹೂವಿಂದ ಅಲಂಕಾರ ಮಾಡಿ ಮಲ್ಲಿಗೆ, ರೋಸಾ ಹೂವಿನ ಜೊತೆಗೆ ಸೆಂಟ್ ಕ್ಯಾಂಡಲ್ಸ್ ಹಚ್ಚಿ ಹಣ್ಣು ಹಂಪಲು ಹಾಗೆ ಇತರೆ ತಿಂಡಿಗಳನ್ನು ಜೋಡಿಸುತ್ತಾ ದಿಯಾ ಕೆಲಸದಲ್ಲಿ ತಲ್ಲೀನಳಾಗಿದ್ಲು. ಆದರೆ ಅವಳೊಂದಿಗೆ ತುಂಟತನದಿ ತರಲೆ ಮಾಡ್ತಾ ಅವಳ ಪ್ರತಿ ಕೆಲಸದಲ್ಲೂ ಜೊತೆಯಾಗಿದ್ದ ಆಕಾಶ್. ದಿಯಾ, ಈ ಫಸ್ಟ್ ನೈಟ್ ರೂಮ್ ಡೆಕೋರೇಟ್ ಮಾಡೋಕೆ ಅದಕ್ಕೆ ಮತ್ತೆ ಬ್ರೋ ನಮಗೆ ಯಾಕೆ ಹೇಳಿದ್ರು ಹೇಳು ಎಂದ. ಇನ್ನೇನಕ್ಕೆ, ಖಾಲಿ ದಿವ್ಯಾ ಅಂತ ಎಂದವಳು ಹಾಸಿಗೆ ಮೇಲೆ ಹೃದಯಾಕಾರ ಬಿಡಿಸಿ ಅದರ ಒಳಗೆ ರೋಸಾ ಹೂವಿನ ಎಸಳು ತುಂಬುವಾಗ ಆ ಎಸಳುಗಳನ್ನು ಅವಳ ಮೇಲೆ ಹಾಕ್ತಾ, ನಿನ್ ತಲೆ ಬೇಗ ನಮ್ಮನೆಗೆ ಪುಟ್ಟ ಮರಿ ಮೊಮ್ಮಗ ಬರ್ತಾನೆ, ನೀವು ಅವನಿಗೆ ತಮ್ಮನೋ ತಂಗಿಯನ್ನೋ ದಯಪಾಲಿಸಿ ಅಂತ ಎಂದವನ ಮಾತಿಗೆ ತುಸು ನಾಚುತ್ತಾಳೆ ದಿಯಾ. ದಿಯಾ, ನಂಗಂತೂ ಅಣ್ಣ ಅದಕ್ಕೆ ಮಾತಿಗೆ ನೋ ಅನ್ನೋಕೆ ಇಷ್ಟಾನೇ ಇಲ್ವಪ್ಪ. ಹೇಗಿದ್ರೂ ನಮ್ಮ ಮಧ್ಯೆ ಅಂತರ ಏನಿಲ್ಲ, ಅದಕ್ಕೆ ನಾವು ಟ್ರೈ ಮಾಡ್ತಾ ಇರೋಣ ರಿಸಲ್ಟ್ ಬರೋವರೆಗೂ, ಏನಂತ್ಯಾ ಎಂದವನ ಮಾತಿಗೆ ಬೆನ್ನು ಮಾಡಿ, ಮೊದಲು ಚಿಕ್ಕಪ್ಪ ಆಗಿ ಟ್ರೈನಿಂಗ್ ತಗೋ, ಆಮೇಲೆ ಅಪ್ಪ ಆಗಿವಂತೆ ಎಂದು ಓಡಿದ್ಲು. ಮೊದಲ ರಾತ್ರಿಗೆ ಸಾನ್ವಿ ಹಾಗೂ ಅಮ್ముಗೆ ಸಿಂಗಾರ ಮಾಡಿದಾಗಿತ್ತು. ಇಬ್ರು ದೇವತೆಯರು ನಾಚುವ ಹಾಗೆ ಮುದ್ದಾಕಿದ್ರು. ಚಾರು ಹಾಗೂ ದಿಯಾ ಇಬ್ರು ಅವರಿಬ್ಬರಿಗೆ ಹಾಲಿನ ಗ್ಲಾಸ್ ಕೊಟ್ಟಾಗ, ಯಪ್ಪ ಇವರಿಬ್ರು ಅದೆಷ್ಟು ಸುಂದರವಾಗಿದ್ದಾರೆ ಅಲ್ವಾ ಅದ್ಕೆ ಅಮ್ಮ, ಇವರಿಬ್ರನ್ನು ಇವ್ರ ಗಂಡಂದು ನೋಡಿದ್ರೆ ಒಂದ್ ನಿಮಿಷನೂ ವಿರಾಮ ಕೊಡಲ್ಲ ಅನ್ಸುತ್ತೆ ಎಂದು ಚೆಲ್ವಿ ಕಾಲೆಳೆದಾಗ ಸಾನ್ವಿ ಹಾಗೂ ಅಮ್ಮು ಇಬ್ರು ನಾಚಿ ನೀರಾದ್ರು. ಏನಮ್ಮ ಅಮೂಲ್ಯ ಇಷ್ಟೊಂದು ನಾಚಿಕೆ, ಇದೆಲ್ಲ ನಿಂಗಾಗ್ಬಾರ್ದು ಅಲ್ವಾ ಎಂದು ಚಾರು ಕಾಲೆಳೆದಾಗ, ಯಾಕೆ ನನಗೂ ನಾಚಿಕೆ ಆಗತ್ತೆ ಕಣೆ ಎಂದು ತುಸು ನಾಚಿದ್ಲು. ಇನ್ನು ಸಾನ್ವಿಗೆ ಜಾಕ್ಪಾಟ್ ಸಿಕ್ಕ ಖುಷಿ ಅಲ್ವಾ ಸಾನ್ವಿ ಎಂದು ಸಾನ್ವಿನ ಕಾಲೆಳೆದಾಗ ರೆಪ್ಪೆ ಬಾಗಿಸಿ ನಕ್ಕಳು. ಸರಿ ನಡೀರಿ, ಸಮಯ ಮೀರುತ್ತೆ ಎಂದು ಅವರಿಬ್ಬರನ್ನು ರೂಮಿಗೆ ಕಳುಹಿಸಿಕೊಟ್ರು. ಅಮ್ಮು ರೂಮಿಗೆ ಬಂದಾಗ ಸಂತು ಮಂಚದ ಮೇಲೆ ಕೂತಿದ್ದ. ಅವಳು ತಲೆ ಬಗ್ಸಿ ನಡೆಯುತ್ತಾ ಅವನ ಬಳಿ ಬಂದು ಹಾಲಿನ ಗ್ಲಾಸ್ ಕೊಟ್ಲು. ನಿಜ ಹೇಳಬೇಕು ಅಂದರೆ ಸಂತುಗೆ ಒಂಥರ ಹಾಗೆ ಶುರು ಮಾಡಬೇಕು ಹೀಗೆ ಶುರು ಮಾಡಬೇಕು ಅಂತ ಗೊತ್ತೇ ಇರಲಿಲ್ಲ. ಎಲ್ಲ ಸಿನಿಮಾಗಳಲ್ಲಿ ಅರ್ಧ ಕುಡಿದು ಕೊಡುವ ಹಾಗೆ ಕುಡಿಯೋದಾ, ಕುಡಿದ್ರೆ ತಪ್ಪಾ ಸರಿನಾ, ಎಲ್ಲರ ಫಸ್ಟ್ ನೈಟ್ ಹೀಗೆ ಶುರು ಆಗತ್ತಾ, ಹಾಗೆ ಏನೇನೋ ಆಲೋಚನೆ ಮಾಡ್ತಾ ಗ್ಲಾಸ್ ಹಿಡಿದು ನಿಂತಿದ್ದ. ಇವನು ಮುಂದುವರಿಯಲ್ಲ ಎಂದು ತೀರ್ಮಾನಿಸಿದವಳು, ಪಿ ಟಿ ಮೇಷ್ಟ್ರೆ ಹೀಗೆ ನಿಂತಿದ್ರೆ ಕಾಲು ನೋವು ಬರುತ್ತೆ, ಬೇಗ ಕುಡಿದು ನನಗೂ ಕೊಡಿ ಎಂದ್ಲು. ಘಟಘಟನೆ ಕುಡಿಯಲು ಶುರು ಮಾಡಿದ. ಆತ ಕುಡಿಯೋದು ನೋಡಿ ಅವನ ಕೈ ತಡೆದವಳು, ರೀ ಮೇಷ್ಟ್ರೆ ನನಗೂ ಚೂರು ಉಳಿಸಿ ಎಂದಾಗ ತಗೊಳ್ಳಿ ಎಂದು ಕೊಟ್ಟ. ಪುಣ್ಯಕ್ಕೆ ಎರಡು ಗುಟುಕು ಉಳಿದಿತ್ತು, ಕುಡಿದ್ಲು. ಅವನು ಇನ್ನು ಹಾಗೆ ನಿಂತಿದ್ದು ನೋಡಿ ಶುರು ಮಾಡೋಣ್ವಾ ಎಂದ್ಲು. ಈಗ್ಲಾ ಎಂದ. ಇನ್ಯಾವಾಗ ಎಂದವಳು ಅವನ ಗಾಬರಿ ನೋಡಿ ನಗುತ್ತಾ ಒಡವೆಗಳನ್ನು ತೆರೆಯುತ್ತಾ, ಬನ್ನಿ ಏನೆಲ್ಲ ಆಗಿದ್ದೀರಾ, ಹೆಲ್ಪ್ ಮಾಡಿ ಎಂದಳು. ಸರಿ ಎಂದು ಅವಳು ಒಡವೆಗಳನ್ನು ತೆರೆಯಲು ಸಹಾಯ ಮಾಡ್ದ. ಒಡವೆ ತೆರೆದು ಫ್ರೀ ಆದ್ಲು. ಈಗೇನು ಶುರು ಮಾಡೋಣ್ವಾ ಎಂದ್ಲು. ಅಮೂಲ್ಯ ಅದು ನಾನು ಎಂದು ಆತ ಮುಜುಗರ ತೋರುವಾಗ ಅವನ ಕೈ ಹಿಡಿದು, ಏನಾಯಿತು ಪಿ ಟಿ ಮೇಷ್ಟ್ರೆ, ಇದೆಲ್ಲ ನಿಮಗೆ ಫಸ್ಟ್ ಟೈಮ್ ಅಂತ ಭಯ ಆಗ್ತಿದ್ಯಾ ಎಂದಳು. ಹೌದು ರೀ ಎಂದ. ಹಾಗೆ ನಕ್ಕವಳು, ನನಗೇನು ಇಪ್ಪತ್ತು ಸತಿ ಎಕ್ಸ್ಪೀರಿಯನ್ಸ್ ಇದೆ ನೋಡಿ ಎಂದು ಗರಂ ಆದಾಗ, ಅಯ್ಯೋ ಹಾಗಲ್ಲ ರೀ, ನಿಮಗೆ ನಾನು ಏನು ಮಾಡಿದ್ರೆ ಹೇಗೆ ಫೀಲ್ ಆಗುತ್ತೆ ಅಂತ ಗೊತ್ತಾಗ್ತಾ ಇಲ್ಲ ಅದಕ್ಕೆ ಎಂದು ಮುಖ ಚಿಕ್ಕದು ಮಾಡಿಕೊಂಡಾಗ ಅವನ ಮುಖ ಬೊಗಸೆ ಹಿಡಿಯುವ ಅಮ್ಮು, ಮೇಷ್ಟ್ರೆ ನಾನೀಗ ನಿಮ್ಮ ಸ್ವತ್ತು, ನಿಮ್ಮ ಹಕ್ಕು, ನಿಮ್ಮವಳು, ನಿಮ್ಮ ಹೆಂಡತಿ, ನನ್ನ ಮೇಲೆ ನಿಮಗೆ ಅಧಿಕಾರ ಇದೆ, ನೀವು ಅವನನ್ನು ನಿಮ್ಮ ಶೈಲಿಯಲ್ಲಿ ಮುದ್ದಿಸ್ಬೋದು, ಅದಕ್ಕೆ ನನ್ನ ಒಪ್ಪಿಗೆ ಇದೆ. ನಮ್ಮ ಮಧ್ಯೆ ಯಾವ ಅಂತರ ಭೇದ ಇಷ್ಟ ಇಲ್ಲ ನನಗೆ. I am totally yours ಎಂದು ಧೈರ್ಯ ಹೇಳಿದಾಗ ಅವನಿಗೆ ಧೈರ್ಯ ಬಂದಿತ್ತು. ಅವನು ಬೇಗ ಓಪನ್ ಅಪ್ ಆಗದ ಹುಡುಗ. ಅವಳು ಎಲ್ಲರ ಮನಸ್ಸನ್ನು ಓದಿ ಅರ್ಥ ಮಾಡ್ಕೊಳ್ಳೋ ಹುಡುಗಿ. ಧೈರ್ಯ ತುಂಬುತ್ತಾ ಅವನ ಮನಸ್ಸು ನಿರಾಳ ಮಾಡಿದ್ಲು. ಅಮ್ಮು, ಹಾಗಾದರೆ ಮುಟ್ಬಹುದು ಅಲ್ವಾ, ಮುದ್ದಿಸ್ಬೋದು ರೈಟ್ ಎಂದು ಮತ್ತೊಮ್ಮೆ ಖಾತರಿಪಡಿಸ್ಕೊಂಡ. ನೋಡಿ ಮೇಷ್ಟ್ರೆ, ನನಗೆ ನೀವು ಸ್ಟೂಡೆಂಟ್ ರೀತಿ ಕಾಲದ ಹಾಗೆ ಎಲ್ಲದಕ್ಕೂ ಪರ್ಮಿಷನ್ ತೊಗೊಂಡ್ರೆ ಕೋಪ ಬರುತ್ತೆ. ಇಷ್ಟು ಹೇಳಿದ್ಮೇಲೂ ನಮ್ಮ ಫಸ್ಟ್ ನೈಟ್ ಹಾಳು ಮಾಡಿದ್ರೆ ನಾನು ಸುಮ್ಮನಿರಲ್ಲ. ನನ್ನ ನೀವು ನಿರಾಸೆ ಪಡಿಸೋ ಹಾಗಿಲ್ಲ. ಆಮೇಲೆ ನಾನು ಎನ್ನುತ್ತಿದ್ದವಳನ್ನು ತನ್ನ ಬಾಹುವಿನಲ್ಲೊತ್ತು, ನೀವು ನನ್ನ ಪಾಲಿನ ದೇವತೆ, ದೇವತೆಗೆ ನಿರಾಸೆ ಮಾಡಿಸಲ್ಲ ನಾನು ಎಂದ. ಅವಳಿಗೀಗ ಸಮಾಧಾನ ಆಗಿತ್ತು. ಮೆತ್ತಗಿನ ಹಾಸಿಗೆ ಮೇಲೆ ಮಲಗಿಸಿ, ನೀವು ನನಗೆ ತುಂಬ ಸ್ಪೆಷಲ್, ಈ ಸ್ಪೆಷಲ್ ಪರ್ಸನ್ಗೆ ತನ್ನೆಲ್ಲ ಆಸೆ ಈಡೇರಬೇಕು, ನಿಮಗೆ ನಾನು ನಿರಾಸೆ ಮಾಡಲ್ಲ ಅಮ್ಮು ಎಂದವನು ಅವಳ ಕಣ್ಣುಗಳಿಗೆ, ಕೆನ್ನೆಗೆ, ಗಲ್ಲಕ್ಕೆ ಮುತ್ತಿಡುತ್ತಾ ಅವಳದಕ್ಕೂ ಮುತ್ತಿಟ್ಟು I love you ಎಂದು ಸುರಿ ಅವಳ ಆಸೆ ಈಡೇರಿಸಲು ಮುಂದಾಗಿದ್ದ. ಅವಳು ಅವನಿಗೆ ಲವ್ you to ಮೇಷ್ಟ್ರೆ ಎನ್ನುತ್ತಾ ಅವನಲ್ಲಿ ಬೆರೆತು ಬಿಟ್ಲು. ಸಾನ್ವಿ ರೂಮಿಗೆ ಬಂದು ಕಾಳಿಗೂ ಹಾಲು ಕೊಟ್ಟು ತಾನೂ ಒಂದಿಷ್ಟು ಕುಡಿದು ತುಸು ನಾಚಿಕೆಯಿಂದಲೇ ನೆಲ ನೋಡ್ತಿದ್ಲು. ಲೇ ಮನೆ ಹಾಳಿ, ಹೀಗೆ ನಿಂತಿದ್ರೆ ಬೆಳಗ್ಗೆ ಆಗುತ್ತೆ ಕಣೆ ಎಂದು ತಾನೇ ಕೈ ಹಿಡಿದು ಅವಳನ್ನು ಕರ್ಕೊಂಡು ಬಂದು ಮಂಚದ ಮೇಲೆ ಕೂರಿಸ್ದ. ನೋಡೆ, ನನಗೆ ಫ್ಯಾಮಿಲಿ ಪ್ಲ್ಯಾನಿಂಗ್ ಅಂತೇನೂ ಇಲ್ಲ, ಆಸೆಗೇನೂ ಕಮ್ಮಿ ಇಲ್ಲ. ಅದೇ ನಿಂಗೇನಾದರೂ ದಬಾಕೋ ಆಸೆ ಇದೆಯೇನೋ, ಇದ್ದರೆ ಅದನ್ನು ಮುಗಿಸ್ಕೊ, ಆಮೇಲೆ ಮಕ್ಕಳು ಮರಿ ಮಕ್ಕಳು ಬಗ್ಗೆ ಯೋಚನೆ ಮಾಡೋಣ ಎಂದ. ನಿಜ ಹೇಳಬೇಕು ಅಂದರೆ ಅವನಿಗೆ ಅವಳಿಂದ ಅಂತ ಕಾಯ್ದುಕೊಳ್ಳೋ ಮನಸ್ಸೇ ಇಲ್ಲ. ನನಗೇನೋ ಓದಿ ಕೆಲಸ ಮಾಡಬೇಕು ಅಂತ ಇಲ್ಲ ಓಟ, ನಿನಗೆ ಒಳ್ಳೆ ಹೆಂಡತಿಯಾಗಿ ನಿನ್ನ ನೋಡಿಕೊಂಡು ಮನೆಯಲ್ಲಿರೋ ಹೌಸ್ ವೈಫ್ ಆದರೆ ಸಾಕು ಎಂದ್ಲು. ಇದೇ ಮಾತಾ ಎಂದ. ಹ್ಞೂ ಎಂದವಳ ಕೈ ಹಿಡಿದು ಪಕ್ಕಾನಾ ಎಂದ. ಪಕ್ಕಾ ಎಂದ್ಲು. ಮತ್ತ್ಯಾಕಿದ್ಯಾ ದೂರ, ಬಾ ಪಕ್ಕ ಎಂದವನು ಅವಳನ್ನ ತನ್ನ ಮೇಲೆ ಇಳ್ಕೊಂಡು ಮಲಗಿದ. ಅವನ ಸನಿಹಕ್ಕೆ ತುಸು ಸಿಹಿಯಾಗಿ ಕಂಪಿಸಿ ನಾಚಿದ್ಲು. ಅಬ್ಬ ಮನೆ ಹಾಳಿ, ನಿನ್ಗೂ ನಾಚಿಕೆನಾ ಎಂದು ರೇಗಿಸಿದಾಗ, ಯಾಕೆ ನಾನೇನು ಹೆಣ್ಣಲ್ವಾ ಎಂದು ಅವನಿಂದ ದೂರ ಸರಿಬೇಕು, ಇನ್ನೂ ಏನೇನೋ ಬಾಕಿ ಇದೆ, ಹಾಗೆ ಇನ್ನೆಷ್ಟು ನಾಚ್ಕೊಳ್ತೀಯೋ ನೋಡ್ಬೇಕಲ್ವಾ ಎಂದು ತುಂಟ ಮಾತಾಡ್ತಾ ಮೆತ್ತಗೆ ಅವಳನ್ನು ಆವರಿಸಿದ. ಅವಳ ನಿಜವಾದ ಪ್ರೀತಿ ಸಿಕ್ಕಿದೆ, ಮತ್ತೇನು ತಂಟೆ ತಕರಾರು ಮಾಡ್ತಾಳೆ ಅವನಿಗೆ ಸ್ಪಂದಿಸೋದು ಬಿಟ್ಟು ಅಲ್ವಾ. ಸಿಹಿಯಾದ ರಾತ್ರಿ ಕಳೆದು ಮಾರನೇ ದಿವಸ ಬೀಳ್ಕೊಡುಗೆ ಕಾರ್ಯಕ್ರಮವಿತ್ತು. ಊಟ ಮುಗಿಸಿದ ಜೋಡಿಗಳು ವಿದಾಯ ಹೇಳಬೇಕಿತ್ತು. ಕಾಳಿ ತನ್ನ ಕೆಲಸದ ಮೇಲೆ ಮುಂಬೈನಲ್ಲೀಗ ಸೆಟಲ್ ಆಗಿದ್ದ. ಹೀಗಾಗಿ ಅಲ್ಲಿಗೆ ಸಾನ್ವಿ ಜೊತೆಗೆ ಹೊರಟು ನಿಂತಿದ್ದ. ಇನ್ನು ಅಮ್ಮುನ ಸಂತು ಬೆಂಗಳೂರಿಗೆ ಕರ್ಕೊಂಡು ಹೊರಟಿದ್ದ. ಅದಲ್ಲದೆ ಲಕ್ಕಿಗೂ ಕೆಲಸದಲ್ಲಿ ತುಂಬ ಹಿಂದುಳಿದಿದ್ದ ಎಂದು ತಿಳಿದು ಆಫೀಸಿಗೆ ಹೋಗಲೇಬೇಕೆಂದು ಅವ್ರ ಜೊತೆಗೆ ಎಲ್ಲರೂ ಹೊರಟು ನಿಂತರು. ಅಲ್ಲಿ ಸಾನ್ವಿ ತಂದೆ ತಾಯಿನ ಬಿಟ್ಟು ಹೋಗ್ತಿರೋ ಬೇಸರದಲ್ಲೇನೂ ಇರಲಿಲ್ಲ. ಅಪ್ಪ ಅಮ್ಮನಿಗೆ ಸತ್ಯ ಹೇಳಿ ಹೋಗಿ ಬರುವೆ ಅಂದಾಗ ಅವಳ ತಂದೆ ಶಿವು ಖುಷಿಪಟ್ಟ. ತಾಯಿ ಶರ್ಮಿಳಾ ಒಪ್ಪಿದ್ರೂ ದೊಡ್ಡ ಮನೆಯಲ್ಲಿ ಸ್ಥಾನ ಕಳ್ಕೊಂಡ ಸಿಟ್ಟಿತ್ತು. ಅವಳ ಕೆಟ್ಟ ಬುದ್ಧಿಗೆ ಸಿಕ್ಕ ವರದಾನ ಅದು. ಆದರೆ ಎಲ್ರಿಗೂ ಚಾರು ಲಕ್ಕಿ ಊರಿಗೆ ಹೋಗ್ತಾ ಇರೋದೇ ಬೇಸರ. ಲಕ್ಕಿ ಒಂದು ತಿಂಗಳುಗಳ ಕಾಲ ಹಳ್ಳಿಯಲ್ಲಿದ್ದ.
ಆಫೀಸಿನ ಕೆಲಸ ತುಂಬ ಪೆಂಡಿಂಗ್ ಇತ್ತು. ಅದಲ್ಲದೆ ಚಾರು ಚೆಕಪ್ ಬೇರೆ ಬಾಕಿ ಇತ್ತು. ಹೀಗಾಗಿ ಹೊರಟಿದ್ರು. ದಚ್ಚು, ಮಗಿನ ಚೆನ್ನಾಗಿ ನೋಡ್ಕೊಳ್ಳೋ, ಅವಳಿಗೆ ಈ ಸಮಯದಲ್ಲಿ ತುಂಬ ಆರೈಕೆ ಅಗತ್ಯ ಎಂದು ಅಜ್ಜಿ ಅವಳು ಹೋಗ್ತಿರೋ ಬೇಸರದಲ್ಲಿ ಹೇಳಿದಾಗ, ಸುಮಲತಾ ಅವರೇ, ನಿಮ್ಮ ಸೊಸೆನ ನಾವು ಚೆನ್ನಾಗಿ ನೋಡ್ಕೊಳ್ತೀವಿ, ಮತ್ತು ಸೀಮಂತದ ಸಮಯಕ್ಕೆ ಬಂದುಬಿಡಿ, ನಾವು ಕರಿತೀವಿ, ಆಮೇಲೆ ಡೆಲಿವರಿ ಆಗಿ ಮಗು ನಾಮಕರಣ ಆಗೋ ತನಕ ಅಲ್ಲೇ ಇರ್ಬೇಕು ನೀವು ಎಂದ ಬೀಬಿ. ಆಯ್ತಪ್ಪ ಎಂದರು ಅಜ್ಜಿ. ನೋಡಮ್ಮ ಹುಡುಗಿ, ಈ ಸಮಯದಾಗ ಜಾಗೃತಿಯಾಗಿರ್ಬೇಕು ನೀನು, ದಚ್ಚು ಮಾತು ಮೀರ್ಬೇಡ, ದಿನ ಫೋನ್ ಹಚ್ಚು. ಈಗ ಮಳೆಗಾಲ ಬೇರೆ ಶುರುವಾಗ್ತೈತಿ, ಚೂರು ಬೆಳೆ ಜೋಪಾನ ಮಾಡಬೇಕು, ಇಲ್ಲಾಂದ್ರೆ ನಾವೇ ಅಲ್ಲಿಗೆ ಬರ್ತಿದ್ವು. ಬೇಗ ಬರ್ತೀವಿ, ನೀನು ಹುಷಾರು ಎಂದ ಅಜ್ಜನ ಮಾತಿಗೆ ಸರಿ ಅಜ್ಜ ಎಂದಳು. ಅವಳಿಗೂ ನೋವಿತ್ತು. ಎಲ್ಲರನ್ನೂ ಅಪ್ಪಿ ಸುಮ್ಮನಾದ್ಲು. ಚಲ್ವಿ ಬಸ್ಯನಾಗೆ ಬಾಯ್ ಹೇಳಿ ಅಲ್ಲಿಂದ ಹೊರಟ್ರು. ಸೊಸೆನ ಚೆನ್ನಾಗಿ ನೋಡ್ಕೊಳ್ತೀವಿ ಎಂದು ಶೈಲಜಾ ಉಜ್ವಲ ಹೊರಟ್ರು. ದಿಯಾ ಆಕಾಶ್ ಕೂಡ ಬಾಯ್ ಮಾಡಿ ಅಲ್ಲಿಂದ ನಡೆದ್ರು. ಚಾರು ತಂದೆ ಶ್ರೀಕಂಠ ಅವರು ಸಹ ಅಲ್ಲಿಂದಲೇ ಊರಿಗೆ ಹೋದ್ರು. ಕಾಳಿ ಸಾನ್ವಿ ಫ್ಲೈಟ್ಗೆ ಹೊರಟ್ರು. ಅಮ್ಮು ಸಂತು ಖುಷಿ ಒಂದು ಕಾರಲ್ಲಿ ತಮ್ಮ ಮನೆಗೆ ಹೊರಟ್ರು. ಮುಂದೆ ನೆಕ್ಸ್ಟ್ ಚಾರು ಒಂಬತ್ತು ತಿಂಗಳು ಪಯಣ, ಪುಟ್ಟ ಬೀಬಿ ನಾಮಕರಣ, ಪುಟಾಣಿ ಬೀಬಿ ತುಂಟಾಟ ಸ್ವಲ್ಪ, ಇಷ್ಟು ನೋಡೋದು ಬೇಡವಾ? ಇವತ್ತೇ ಐದು ವರ್ಷದ ನಂತರ ಅಂತ ಲಾಸ್ಟ್ ಎಪಿ ಹಾಕ್ಬೋದಿತ್ತು, ಆದರೆ ಯಾಕೋ ಮನಸ್ಸಿಲ್ಲ. ಎಲ್ಲ ಕತೆಗಳು ಹಾಗಲ್ಲ. ಓ ಎನ್ ಬಿ ನನಗೆ ತುಂಬ ಸೆಂಟಿಮೆಂಟ್ ಇದೆ ಕತೆ ಮೇಲೆ. ಮೊದಲನೇ ಕತೆ ಅಲ್ವಾ, ಎಲ್ಲ ಪಾತ್ರಗಳನ್ನು ತೋರಿಸಿದ್ದೀನಿ. ನೀವು ಒಪ್ಪಿದರೆ ಚಾರು ತಾಯ್ತನದ ಕೆಲ ಸಂದರ್ಭ ಸಂಭ್ರಮ, ಆಮೇಲೆ ಮಗು ಡೆಲಿವರಿ, ನಂತರ ನಾಮಕರಣ, ಆಮೇಲೆ ಪುಟಾಣಿ ಬೀಬಿ ಮತ್ತು ದೊಡ್ಡ ಬೀಬಿ ಕಾಟ, ಜೊತೆಗೆ ಪುಟಾಣಿ ಬೀಬಿ ತುಂಟಾಟಗಳನ್ನು ನೋಡೋಣ. ಏನಂತೀರಾ? ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.